ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಎ ಒನ್ ಆಗಿ ಪರಪ್ಪನ ಅಗ್ರಹಾರ ಜೈಲು ಸೇರಿ ಕಳೆದ ಆರು ತಿಂಗಳಿಂದ ಕಂಬಿ ಎಣಿಸ್ತಾ ಇದ್ದ ಪವಿತ್ರಾ ಗೌಡ ರೆಗ್ಯುಲರ್ ಬೇಲ್ ಮೇಲೆ ನಿನ್ನೆಯಷ್ಟೇ ರಿಲೀಸ್ ಆಗಿದ್ದಾರೆ. ಪವಿತ್ರಾಗೆ ಬೇಲ್ ಸಿಕ್ಕಿರುವುದು ಅವರ ಕುಟುಂಬಸ್ಥರಿಗೆ ಖುಷಿಯನ್ನ ತಂದಿದ್ದು, ದೇವಸ್ಥಾನಗಳಿಗೆ ಹೋಗಿ ಪೂಜೆ ಪುನಸ್ಕಾರವನ್ನ ನೆರವೇರಿಸಿ ಸದ್ಯಕ್ಕೆ ನಿರಾಳರಾಗಿದ್ದಾರೆ. ಇನ್ನು ಯಾರಿಗೆ ಎಷ್ಟು ಖುಷಿಯಾಗಿದ್ದು ಏನು ಗೊತ್ತಿಲ್ಲ, ಆದರೆ ಪವಿತ್ರಾ ಗೌಡ ಮಾಜಿ ಪತಿ ಸಂಜಯ್ ಸಿಂಗ್ ತಮ್ಮ ಮಾಜಿ ಪತ್ನಿಗೆ ಬೇಲ್ ಸಿಕ್ಕಿರುವುದರಿಂದ ತುಂಬಾ ಖುಷಿಯಲ್ಲಿದ್ದು ಸಾಕಷ್ಟು ವಿಚಾರಗಳನ್ನ ಹಂಚಿಕೊಳ್ತಿದ್ದಾರೆ. ಎಸ್, ಪವಿತ್ರ ಗೌಡ ಮತ್ತು ದರ್ಶನ್ರ ನಡುವಿನ ಸಂಬಂಧ ಏನು ಅನ್ನೋದು ಈಗಾಗಲೇ ಜಗಜ್ಜಾಹೀರಾಗಿದೆ. ಇನ್ನು ಈಗಾಗಲೇ ಎಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಪವಿತ್ರ ಗೌಡರಿಗೆ ಈ ಹಿಂದೆಯೇ ಸಂಜಯ್ ಎಂಬುವರ ಜೊತೆಗೆ ಮದುವೆಯಾಗಿತ್ತು. ಆದರೆ ಕೌಟುಂಬಿಕ ಕಾರಣಗಳಿಂದ ಭಿನ್ನಾಭಿಪ್ರಾಯಗಳಿಂದಾಗಿ ಇಬ್ಬರು ಕೂಡ ಪರಸ್ಪರ ಒಪ್ಪಿಗೆಯ ಮೇರೆಗೆನೆ ವಿಚ್ಛೇದನವನ್ನ ಪಡೆದು ಕಳೆದ ಅನೇಕ ವರ್ಷಗಳ ಹಿಂದೆಯೇ ದೂರಾಗಿದ್ದಾರೆ. ಪವಿತ್ರ ಗೌಡ ಜೊತೆಯಲ್ಲೇ ಆಕೆಯ ಮಗಳು ಕೂಡ ಜೀವನ ನಡೆಸ್ತಿದ್ದಾರೆ. ಈ ನಡುವೆ ಬೇಲ್ ಸಿಕ್ಕ ಬೆನ್ನಲ್ಲೇ ಸಂಜಯ್ ಸಿಂಗ್ ಪ್ರತ್ಯಕ್ಷರಾಗಿದ್ದು ತಮ್ಮ ಮಾಜಿ ಪತ್ನಿಯ ಕುರಿತು ಸಾಕಷ್ಟು ವಿಚಾರಗಳನ್ನ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದಾರೆ. ಪವಿತ್ರ ಗೌಡರದ್ದು ಕೊಲೆ ಮಾಡುವಂತಹ ವ್ಯಕ್ತಿತ್ವ ಅಲ್ಲ, ಆಕೆಗೆ ತಾಳ್ಮೆ ಹೆಚ್ಚು. ಆದರೆ ರೇಣುಕಾಸ್ವಾಮಿ ಮಾಡಿದ್ದು ಸರಿನಾ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಆತ ಪವಿತ್ರಾಗೆ ಅಶ್ಲೀಲವಾಗಿ ಮೆಸೇಜನ್ನು ಕಳಿಸಿದ್ದ, ಫೋಟೋಸನ್ನು ಕಳಿಸಿದ್ದ. ಹಾಗಾಗಿನೇ ದರ್ಶನ್ಗೆ ಅವರು ವಿಷಯವನ್ನ ಮುಟ್ಟಿಸಿದ್ದಾರೆ. ಹಾಗಾಗಿ ದರ್ಶನ್ ಮತ್ತು ಗ್ಯಾಂಗ್ ಈ ರೀತಿಯಾಗಿ ಮುಂದುವರೆದಿರಬಹುದು ಅಂತ ಹೇಳಿ ತಮ್ಮ ಮಾತಿನ ಮೂಲಕ ತಮ್ಮ ಮಾಜಿ ಪತ್ನಿಯ ಪರವಾಗಿ ಬ್ಯಾಟ್ ಬೀಸಿದ್ದಾರೆ. ಆದರೆ ಸಂಜಯ್ ಸಿಂಗ್ ಇದುವರೆಗೂ ಕೂಡ ಸಿಂಗಲ್ ಆಗಿ ಇದ್ದು ಯಾರನ್ನೂ ಕೂಡ ಮದುವೆಯಾಗಿಲ್ಲ. ಆ ಮೂಲಕ ಪವಿತ್ರ ಗೌಡ ಮೇಲೆ ಎಷ್ಟು ಪ್ರೀತಿ ಇದೆ ಅನ್ನೋದನ್ನ ಅವರು ತಮ್ಮ ಮಾತುಗಳಲ್ಲಿ ಮುಕ್ತವಾಗಿ ವ್ಯಕ್ತಪಡಿಸಿದ್ದಾರೆ. ಒಂದು ವೇಳೆ ಈಗಲೂ ಕೂಡ ಪವಿತ್ರ ಗೌಡ ಜೀವನಕ್ಕಾಗಿ ನನ್ನ ಬಳಿ ಬಂದರೆ ನಾನು ಆಕೆಯನ್ನ ಮುಕ್ತವಾಗಿ ಸ್ವೀಕಾರ ಮಾಡ್ತೀನಿ ಅಂತ ಹೇಳಿ ಸಂಜಯ್ ಸಿಂಗ್ ಹೇಳಿದ್ದಾರೆ. ಇನ್ನು ತಮ್ಮ ಮಾಜಿ ಪತ್ನಿಗೆ ಯಾವುದೇ ರೀತಿಯ ಸಮಸ್ಯೆಗಳು ಜೀವನದಲ್ಲಿ ಬರಬಾರದು ಎಂದಿರುವ ಅವರು, ಪವಿತ್ರ ಗೌಡ ಕಾಲಿನ ಚಪ್ಪಲಿ ಆಗ್ತೀನಿ, ಆದರೆ ಪವಿತ್ರ ಗೌಡ ಮುಳ್ಳು ತುಳಿಯಲು ಬಿಡಲ್ಲ. ಹಾಗೆ ನಾನು ಅವರ ಜೀವನದಲ್ಲಿ ಯಾವತ್ತೂ ಕೂಡ ಮುಳ್ಳಾಗೋದಕ್ಕೆ ಬಯಸೋದಿಲ್ಲ ಅಂತಾನೂ ಹೇಳಿದ್ದಾರೆ. ಇನ್ನು ಮುಂದುವರೆದು ತಮ್ಮ ಪ್ರೀತಿಯ ಬಗ್ಗೆ ಮಾತನಾಡಿದ ಸಂಜಯ್ ಸಿಂಗ್, ಪ್ರೀತಿಗೆ ಮೋಸ ಮಾಡುವವರು ನಾಯಿಗಳು, ಹಾಗಾಗಿ ನಾನು ಇಂದಿಗೂ ಪವಿತ್ರ ಗೌಡರನ್ನೇ ಪ್ರೀತಿ ಮಾಡುತ್ತಿರುವೆ ಅಂತ ಸಂಜಯ್ ಸಿಂಗ್ ಹೇಳ್ಕೊಂಡಿದ್ದಾರೆ. ಇನ್ನು ದರ್ಶನ್ ಮತ್ತು ಪವಿತ್ರ ಗೌಡ ನಡುವೆ ಯಾವಾಗ ಒಡನಾಟ ಶುರುವಾಯಿತು, ಹೇಗೆ ಸಂಬಂಧ ಆಯಿತು ಅನ್ನೋದ್ರ ಬಗ್ಗೆ ನನಗೆ ಯಾವುದೇ ಮಾಹಿತಿ ಇಲ್ಲ, ನನಗೆ ಅದ್ರ ಬಗ್ಗೆ ಗೊತ್ತೂ ಇಲ್ಲ ಅಂತ ಹೇಳಿ ಸಂಜಯ್ ಸಿಂಗ್ ಹೇಳಿದ್ದಾರೆ. ಅಷ್ಟು ಮಾತ್ರವಲ್ಲ, ಇಷ್ಟೆಲ್ಲ ಆದಮೇಲೂ ಕೂಡ ಸಂಜಯ್ ಸಿಂಗ್ ಒಂದು ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಅದೇನಪ್ಪ ಅಂದರೆ, ತಮ್ಮ ಮಾಜಿ ಪತ್ನಿ ಪವಿತ್ರ ಹಾಗೂ ತಮ್ಮ ಪುತ್ರಿಯ ಜೊತೆಗೆ ಕೂತು ಡಿನ್ನರ್ ಅನ್ನ ಮಾಡಬೇಕು ಅಂತ ಹೇಳಿ ಅವರು ಹೇಳ್ಕೊಂಡಿದ್ದಾರೆ. ಇನ್ನು ದರ್ಶನ್ ಜೊತೆಗೆ ಪವಿತ್ರ ಚೆನ್ನಾಗಿ ಇರ್ತೀನಿ ಅನ್ನೋದಾದ್ರೆ ಇರಲಿ ಅಂತಾನೂ ಸಂಜಯ್ ಹೇಳಿದ್ದಾರೆ. ಆದರೆ ಪವಿತ್ರ ಗೌಡ ಜೀವನದಲ್ಲಿ ಇದು ಮುಗಿದ ಅಧ್ಯಾಯ ಆಗಿರೋದ್ರಿಂದ ಅವರು ತಮ್ಮ ಮಾಜಿ ಪತಿಯೊಂದಿಗೆ ಹೋಗೋದಕ್ಕೆ ಒಪ್ಕೊಳ್ತಾರಾ, ಹೊಸ ಜೀವನವನ್ನು ಶುರು ಮಾಡ್ತಾರಾ ಅನ್ನೋದೇ ಸದ್ಯದ ಮಟ್ಟಿಗೆ ಚರ್ಚೆ ಆಗ್ತಿರುವ ವಿಚಾರ.